ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ Praja Pratinidhi news twenty four into seven, ನಿಮ್ಮ ನೋವಿಗೆ ನಮ್ಮ ಪ್ರತಿಧ್ವನಿ. ಸ್ವಗ್ರಾಮದ ಸರ್ವೆ ನಂಬರ್ ಜಾಗಕ್ಕೆ ಜಾಗದ ಮಾಲೀಕರಿಗೆ ಪ್ರವೇಶವಿಲ್ವಾ? ಮಾಗಡಿ ತಾಲೂಕಿನ ಸೋಲೂರು ಹೋಬಳಿಯ ಚಿಕ್ಕನಹಳ್ಳಿ ಗ್ರಾಮದ ಕೆಲ ಗ್ರಾಮಸ್ಥರಿಂದ ಜಾಗದ ಮಾಲಕಿಯ ಮೇಲೆ ಹಲ್ಲೆ ನಡೆದಿದೆ. ಅಷ್ಟೇ ಅಲ್ಲದೆ ದುಡಿಮೆಗೆ ಬಂದ ಜೆಸಿಬಿ ಚಾಲಕ ಹಾಗೂ ಕ್ಲೀನರ್ ಮೇಲೆ ಸಹ ಹಲ್ಲೆ ನಡೆದಿದೆ. ಈ ಕುರಿತು ರಾಮನಗರ ಜಿಲ್ಲೆ ಕುದೂರು ತಾಲೂಕಿನ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಾಗಿದ್ದು, ಎಫ್ಐಆರ್ ಕೂಡ ದಾಖಲಾಗಿದೆ.
ಮಾಂಗಲ್ಯ ಸರ ಎಲ್ಲ ಕಿತ್ತಾಕಿ ನನ್ನ ಹಿಡ್ಕೊಂಡು ಹೊಡೆದು ಎಲ್ಲ ಒಂದು ಹೆಣ್ಣೆಂಗ್ಸು ಅಂತ ನೋಡುವಾಗಿ ಒಂದು ಹೆಣ್ಣೆಂಗ್ಸ್ಗೆ ಒಂದು ಹೆಣ್ಸ್ಗೆ ಇಷ್ಟೊಂದು ಹೀನಾಮಾನವಾಗಿ ಕೆಟ್ಟಗಳನ್ನ ನಾನು ಹೇಳ್ಕೊಂಬಾರ್ದು ಅಂತ ಮಾತುಗಳನ್ನೆಲ್ಲ ಆಡಿರ್ತಾರೆ ಅಂತ ಹೇಳ್ಬಿಟ್ಟು
ನೆಲಮಂಗಲ ತಾಲೂಕು ಅರಿಶಿಣಕುಂಟೆಯಲ್ಲಿ ಬಾಡಿಗೆ ಮನೆಯಲ್ಲಿ ವಾಸವಾಗಿದ್ದ ನೀಲಮ್ಮ ಚಿಕ್ಕನಹಳ್ಳಿ ಗ್ರಾಮದಲ್ಲಿ ಸರ್ವೆ ನಂಬರ್ ಇಪ್ಪತ್ತ ಮೂರು ಬಾರ್ ಐದು ಮತ್ತು ಇಪ್ಪತ್ತ ಆರು ಬಾರ್ ಐದರಲ್ಲಿ ಮೂವತ್ತ ಆರು ಗುಂಟೆ ಜಮೀನಿನಲ್ಲಿ ಕೆಲಸ ಮಾಡಬೇಕಾದ್ರೆ ಕೂಲಿಗೆ ಬಂದಿರುವ ಜೆಸಿಬಿ ವಾಹನ ಚಾಲಕ ಹಾಗೂ ಸಹ ಚಾಲಕನಿಗೆ ದಿನಾಂಕ ಇಪ್ಪತ್ತ ಒಂಬತ್ತು ಏಳು ಎರಡ್ ಸಾವಿರದ ಇಪ್ಪತ್ತ ನಾಲ್ಕರಂದು ಮಧ್ಯಾಹ್ನ ಮೂರು ನಲವತ್ತ ಐದು ಗಂಟೆ ಸುಮಾರಿಗೆ ಗ್ರಾಮದ ಕೆಲವರು ಹಲ್ಲೆ ಮಾಡಿರ್ತಾರೆ.
ಆ ಜಮೀನು ತಗೊಂಡು ನಾವು ನಮ್ಮದೇ ಆದಂಥ ಜಮೀನು ಅದು ಬೇರೆ ಯಾರೋ ಇವ್ರು ಯಾರೋ ಆ ಜಮೀನ ನಮ್ಮ ಮನೆಯವರೆಲ್ಲ ಇದಕ್ಕೋಸ್ಕರ ನಾವು ವಾಪಸ್ ಬಿಡಿಸ್ಕೊಂಡಿದ್ದೀವಿ. ಅದನ್ನು ಆ ಜಮೀನು ಬಿಡಿಸ್ಕೊಂಡ್ಮೇಲೆ ನಮಗೆ ಹದ್ಬಸ್ತು ಹಾಕಿ ಅಳತೆ ಮಾಡಾದಮೇಲೆ ಬೇರೆ ಯಾರೋ ಅದಕ್ಕೆ ಯಾರೋ ವರ್ಕ್ನ ಬಂದವರೆಲ್ಲ ಇದು ನಮ್ಮದು ನಮ್ಮದು ಅಂತ ಬಂದು ಗಲಾಟೆ ಮಾಡ್ತಾರೆ. ಇದು ತಾಲೂಕು ಸರ್ವೇಯರ್ ಬಂದು ಹದ್ಬಸ್ತಿಗೆ ಅಳತೆ ಮಾಡಿ ಕಲ್ಲು ಹಾಕೋದ್ರ ಮೇಲೆ ಇವಾಗ ಅವರು ಒತ್ತುವರಿ ಆಗಿರೋಂಥವ್ರಿಗೆ ನಾನು ನೋಟಿಸ್ ಇಶ್ಯೂ ಮಾಡಿರ್ತೀನಿ.
ಹಾಗೂ ಈ ದಿನ ದಿನಾಂಕ ಮೂವತ್ತು ಏಳು ಎರಡ್ ಸಾವಿರದ ಇಪ್ಪತ್ತ ನಾಲ್ಕರಂದು ಬೆಳಿಗ್ಗೆ ಸುಮಾರು ಹನ್ನೊಂದು ಗಂಟೆಯಲ್ಲಿ ನೀಲಮ್ಮನ ಅಣ್ಣನ ಮಗನನ್ನ ವಿಡಿಯೋ ಮಾಡುತ್ತೀಯಾ ಎಂದು ಆತನ ಕಾರನ್ನ ಅಡ್ಡಗಟ್ಟಿ ಮೊಬೈಲ್ ಅನ್ನ ಕಿತ್ತುಕೊಂಡಿದ್ರು.
ಈಗ ನಾನು ಜಮೀನ್ ಹತ್ರ ಹೋದರೆ, ಕೆಲಸ ಮಾಡೋಕ್ಕೆ ಹೋದರೆ ಈ ಬರೀ ರೌಡಿಗಳ ಥರ ಒಂದು ಹತ್ತು ಹದಿನೈದು ಜನ ಎಲ್ಲ ಗುಂಪು ಕಟ್ಕೊಂಡು ನನ್ನ ಮೇಲೆ ಹಲ್ಲೆ ಮಾಡ ಹಲ್ಲೆ ಮಾಡ್ತಾವ್ರೆ.
ಆಗ ನೀಲಮ್ಮ ಅಳಿಗೆ ಈ ವಿಚಾರವನ್ನ ಅವರ ಅಣ್ಣ ಫೋನ್ ಮಾಡಿ ತಿಳಿಸಿದಾಗ ನೀಲಮ್ಮ ವಿಚಾರಿಸಲು ಹೋದಾಗ ಶ್ರೀನಿವಾಸ್, ಪುಟ್ಟರಾಜ್, ರಾಮಕೃಷ್ಣ, ಗಂಗಮುನಿ ಯಪ್ಪ, ಬಸವರಾಜ್, ಕೃಷ್ಣಪ್ಪ, ಹೇಮಲತಾ ಅವರು ನಿನ್ನನ್ನೇ ಕಾಯ್ತಾ ಇದ್ದೆ ಬಾರೆ ಎಂದು ನೀಲಮ್ಮಳ ತಲೆ ಜುಟ್ಟನ್ನ ಹಿಡಿದು ಕಿವಿ ಓಲೆಯನ್ನ ಕಿತ್ತಿದ್ದು ಕಿವಿಯೂ ಕೂಡ ಹರಿದು ಹೋಗಿರುತ್ತೆ.
ನಾನು ಕಾನೂನು ಪ್ರಕಾರವಾಗಿ ಎರಡು ಸರಿ ಮೂರು ಸರಿ ನಾನು ಇಲ್ಲಿ ಇದು ಇದಕ್ಕೆ ಸ್ಟೇಷನ್ಗೆಲ್ಲನೂ ನನ್ನ ಮೇಲೆ ಆದಂಥ ಇದಕ್ಕೆಲ್ಲನೂ ಕಂಪ್ಲೇಂಟ್ ಎಲ್ಲ ಮಾಡಿರ್ತೀನಿ. ಆಮೇಲೆ ಸನ್ಮಾನ್ಯ ಇವರು ನಮ್ಮ ಗೃಹ ಮಂತ್ರಿಗೂ ನಾನು ಪತ್ರ ಬರೆದಿರ್ತೀನಿ, ಎಸ್ ಪಿ ಸಾಹೇಬ್ರಿಗೂ ಪತ್ರ ಬರೆದಿರ್ತೀನಿ, ಡಿ ವೈ ಎಸ್ ಪಿ ಸಾಹೇಬ್ರಿಗೂ ನನ್ನ ಇದನ್ನು ಹೇಳಿರ್ತೀನಿ. ನಾನೆಲ್ಲ ದಾಖಲಾತಿಗಳು ಕರೆಕ್ಟಾಗಿರ್ತದೆ, ಎಲ್ಲನೂ ಗೌರ್ಮೆಂಟಿಂದ ಏನೇನು ದಾಖಲಾತಿ ಇದೆಯೋ, ಖಾತಾ ಪಾಣಿ ಆರ್ ಟಿ ಸಿ ಇದೆ, ಸರ್ವೆ ನಂಬರ್ ಸ್ಕೆಚ್ ಇದೆ, ಆಧಾರ್ ಲಿಂಕ್ ಆಗಿದೆ.
ಶ್ರೀನಿವಾಸ್ ನೀಲಮ್ಮಳ ತಲೆ ಜುಟ್ಟನ್ನ ಹಿಡಿದು ಎಳೆದಾಡಿ ಕೈ ಕಾಲುಗಳಿಗೆ ಭಾರಿ ಪ್ರಮಾಣವಾಗಿ ಬೆನ್ನು ಎದೆ ಭಾಗಕ್ಕೆ ಬಲವಾಗಿ ಹೊಡೆದಿರ್ತಾನೆ. ನೀಲಮ್ಮ ಕೆಳಗೆ ಬಿದ್ದಾಗ ಪುಟ್ಟರಾಜು, ರಾಮಕೃಷ್ಣ, ಗಂಗಾ ಮುನಿಯಪ್ಪ ಕಾಲಿನಿಂದ ತುಳಿದು ನೀಲಮ್ಮನ ಮೈ ಮೇಲಿನ ಸೀರೆಯನ್ನ ಎಳೆದು ಹಾಕಿರ್ತಾನೆ.
ನನಗೆ ಇದು ಇದರಿಂದನೂ ಕೂಡ ಪಂಚಾಯತಿಯಿಂದ ಕೂಡ ಇದು ಗ್ರಾಮ ತಾಣ ಅಲ್ಲ, ಈ ಇದು ಸರ್ವೆ ನಂಬರು ಗ್ರಾಮ ತಾಣ ಅಂತ ನಮ್ಮಲ್ಲಿ ಯಾವುದೂ ಇದು ಮಾಹಿತಿ ಇಲ್ಲ ಅಂತ ನನಗೆ ಆರ್ ಟಿ ಎಲ್ ಹಾಕಿದೆ, ಅವರು ಕೊಟ್ಟಿದ್ದಾರೆ.
ನಿನ್ನ ಕೊಲೆ ಮಾಡಲೇಬೇಕು ಅಂತ ಕಾಯ್ತಾ ಇದ್ದೀನಿ, ಇವತ್ತು ಸಿಕ್ಕಿದೀಯಾ ಎಂದು ಅವಾಚ್ಯ ಶಬ್ದಗಳಿಂದ ನಿಂದಿಸಿ ಕೊಲೆ ಬೆದರಿಕೆ ಹಾಕಿರ್ತಾರೆ.
ಆದರೂ ಕೂಡ ದೌರ್ಜನ್ಯ ಮಾಡಿ ಎಲ್ಲರನ್ನೂ ಗುಂಪು ಕಟ್ಕೊಂಡು ಬಂದ್ಬಿಟ್ಟು ನನ್ನ ಮೇಲೆ ಹಲ್ಲೆ ಮಾಡಿ ಇದು ಮಾಡಿರ್ತಾರೆ.
ಹೇಮಲತಾ ಹಾಗೂ ಆಶಾ ಅವರು ನೀಲಮ್ಮಳ ಅರವತ್ತು ಗ್ರಾಂ ತೂಕದ ಮಾಂಗಲ್ಯ ಸರ ಕಿತ್ತು ಹಾಕಿರ್ತಾರೆ.
ನನ್ನ ಕಿವಿಲಿದ್ದಂಥ ವಾಲೆನೆಲ್ಲ ಇದೆಲ್ಲ ಕಿತ್ತಾಕಿ ಒಂದು ಏಳೆಂಟು ಜನ ಹತ್ತು ಜನ ಸೇರ್ಕೊಂಬಿಟ್ಟು ಮಾಂಗಲ್ಯ ಸರ ಎಲ್ಲ ಕಿತ್ತಾಕಿ ನನ್ನ ಹಿಡ್ಕೊಂಡು ಹೊಡೆದು ಎಲ್ಲ ಒಂದು ಹೆಣ್ಣೆಂಗ್ಸು ಅಂತ ನೋಡ್ದಿರನೂ ಸಾರ್ವಜನಿಕವಾಗಿ ಒಂದು ಹೆಣ್ಣೆಂಗ್ಸ್ಗೆ ಒಂದು ಹೆಂಗ್ಸ್ಗೆ ಇಷ್ಟೊಂದು ಹೀನಾಮಾನವಾಗಿ ಕೆಟ್ಟ ಕೆಟ್ಟ ಪದಗಳಿಂದ ಅವಾಚ್ಯ ಶಬ್ದಗಳನ್ನ ನಾನು ಹೇಳ್ಕೊಂಬಾರ್ದು ಅಂತ ಮಾತುಗಳಿಗೆ ಅವಮಾನ ಮಾಡಿ ಹೊಡೆದಿದ್ರು, ಇದೆಲ್ಲ ಮಾಡಿದರು.
ಶ್ರೀನಿವಾಸ್ ಎಂಬಾತ ಕೈಯಲ್ಲಿ ದೊಣ್ಣೆ ಕಂಬಿ ಕಬ್ಬಿಣದ ರಾಡ್ಗಳನ್ನ ತಂದು ಹಲ್ಲೆ ಮಾಡಿರ್ತಾನೆ. ಆದ್ದರಿಂದ ಹಲ್ಲೆ ಮಾಡಿದ ವ್ಯಕ್ತಿಗಳು ಆದ ಶ್ರೀನಿವಾಸ, ಪುಟ್ಟರಾಜು, ರಾಮಕೃಷ್ಣ, ಗಂಗಾ ಮುನಿಯಪ್ಪ, ಬಸವರಾಜ್, ಕೃಷ್ಣಪ್ಪ, ಹೇಮಲತಾ, ಲಕ್ಷ್ಮಮ್ಮ, ಆಶಾ, ಭಾಗ್ಯ ಅವರ ಮೇಲೆ ಕಾನೂನು ಕ್ರಮ ಜರುಗಿಸಿ ಎಂದು ರಾಮನಗರ ಕುದೂರು ಠಾಣೆಗೆ ದೂರು ನೀಡಿ ಎಫ್ಐಆರ್ ದಾಖಲಿಸಿದ್ದಾರೆ.
ಎಫ್ ಐ ಆರ್ ಹಾಕ್ಸೋಕ್ಕೆ ಅಂತೇಳ್ಬಿಟ್ಟು ಎಲ್ಲ ಮಾಡಿರ್ತೀನಿ.
ಪೊಲೀಸರು ಪ್ರಕರಣ ದಾಖಲು ಮಾಡಿದ್ದಾರಾ?
ಹಾಂ, ದಾಖಲು ಮಾಡಿದ್ದಾರೆ, ಎಫ್ ಐ ಆರ್ ಕೂಡ ಮಾಡಿದ್ದಾರೆ.
ಏನು ಹೇಳಿದ್ದಾರೆ ಪೊಲೀಸರು?
ಆದರೆ ಆಯ್ತಮ್ಮ, ನಿಮಗೆ ನಾವು ರಕ್ಷಣೆ ಕೊಡ್ತೀವಿ, ಆಯಿತು, ಒಂದು ಹೆಣ್ಣೆಂಗ್ಸಲ್ವ ಈ ಥರ ಮಾಡಿದ್ರಲ್ಲ, ರಕ್ಷಣೆ ಕೊಡ್ತೀವಿ ಅಂತಲೂ ಒಂದು ಹೇಳಿದ್ದಾರೆ ನಮಗೆ.
ಯಾವ ಠಾಣೆಯಲ್ಲಿ ಆಗಿರೋಂಥದ್ದು?
ಇದು ಕುದೂರು ಠಾಣೆಯಲ್ಲಿ.
ಇದ್ರ ಇದ್ರ ಬಗ್ಗೆ ಜ ನಮ್ಮ ಮಾಗಡಿ ತಾಲೂಕಲ್ಲಿ ಸೋಲೂರು ಹೋಬ್ಳೀಲಿ ಈ ಚಿಕ್ಕನಹಳ್ಳಿ ಗ್ರಾಮದಲ್ಲಿ ಇರುವಂಥ ಈಗ ಕೆಲವೊಂದು ಇವ್ರನ್ನ ನಾವು ಬೇಕಾದಷ್ಟು ಸರಿ ನಮ್ಮ ಡಿಪಾರ್ಟ್ಮೆಂಟ್ಗೆ ಹೇಳಿದ್ದೀವಿ, ಈ ಥರ ಇವರು ಕೆಟ್ಟ ಇದರಲ್ಲಿ ಅವರೇ ಈ ಥರ ಎಲ್ಲ ರೌಡಿಸಮ್ ಮಾಡ್ತಾರೆ, ನಮಗೆ ಕೊಲೆ ಬೆದರಿಕೆ ಹಾಕ್ತಾಯಿದ್ದಾರೆ, ನಮಗೆಲ್ಲೂ ರಕ್ಷಣೆ ಇಲ್ಲ ಅಂತ ಹೇಳ್ಬಿಟ್ಟು ಹೇಳಿದ್ರು ಕೂಡ ಅವ್ರ ಬಗ್ಗೆ ಯಾರೂ ಸೂಕ್ತವಾದಂಥ ಇದನ್ನು ತೊಗೊಳ್ತಾ ಇಲ್ಲ. ಇನ್ನು ಮುಂದೆ ಆದ್ರೂ ನಮ್ಮ ಗೃಹ ಸಚಿವರಾಗಲಿ, ನಮ್ಮ ಇವರಾಗಲಿ, ಎಸ್ ಪಿ ಸಾಹೇಬ್ರಾಗಲಿ ಇದ್ರ ಬಗ್ಗೆ ಗಮನ ಕೊಡಬೇಕು ಅಂತ ಕೇಳ್ಕೊತಾ ಇದ್ದೀವಿ.
ಅವ್ರನ್ನ ಅರೆಸ್ಟ್ ಮಾಡಬೇಕು ಅನ್ನೋದು.
ಅವ್ರನ್ನ ಈ ಕೂಡಲೇ ನನಗೇನೇನು ನಮಗೆ ತೊಂದರೆ ಕೊಟ್ಟಿದ್ದಾರೆ, ಒಂದು ಹೆಣ್ಣೆಂಗಸು ಅಂತ ನೋಡಿದಿರ ಹೀನಾಮಾನವಾಗಿ ನಮ್ಮನ್ನೆಲ್ಲ ಎಳೆದಾಡಿ, ತಲೆ ಜುಟ್ಟೆಲ್ಲ ಹಿಡ್ಕೊಂಡು ಎಳೆದಾಡಿ, ಸೀರೆ ಎಲ್ಲ ಬಿಚ್ಚಿ ಎಳೆದಾಡಿ ಇಷ್ಟು ಅವಮಾನ ಮಾಡಿದರೆ ಒಂದು ಹೆಣ್ಮಗುಗೆ ಅಂತಂದರೆ ಇಮ್ಮಿಡಿಯೇಟ್ಲಿ ಅವ್ರನ್ನ ಅರೆಸ್ಟ್ ಮಾಡಬೇಕು ಅಂತ ನಾನು ಕೇಳ್ಕೊತಾ ಇದ್ದೀನಿ.
ಹೆಣ್ಣಿಂಗ್ಸು ನನಗೆ ನ್ಯಾಯ ಬೇಕು.
ನಾನು ಹೆಣ್ಣೆಂಗಸು, ನನಗೆ ನ್ಯಾಯ ಬೇಕು.
ನಿಮ್ಮ
ನೀವು ಈ ಮೂಲಕ ಮಾಧ್ಯಮದ ಮೂಲಕ ಯಾರಿಗಾದ್ರೂ ಮನವಿ ಮಾಡ್ತಾ ಇದ್ದೀರಾ?
ಮಾಡ್ತಾಯಿದ್ದೀವಿ ಸ್ವಾಮಿ. ನಮ್ಮ ಮಾನ್ಯ ಗೃಹ ಮಂತ್ರಿಗಳಿಗೂ ಮಾಡ್ತಾಯಿದ್ದೀನಿ, ಎಸ್ ಪಿ ಸಾಹೇಬ್ರಿಗೂ ಮಾಡ್ಕೊಂಡು ಕೇಳ್ಕೊತಾ ಇದ್ದೀನಿ, ನಮ್ಮ ಡಿ ವೈ ಎಸ್ ಪಿ ಸಾಹೇಬ್ರಿಗೂ ಕೂಡ ಕೇಳ್ಕೊತಾ ಇದ್ದೀನಿ, ನಮ್ಮ ಲೋಕಲ್ ನಮ್ಮ ಇವ್ರನ್ನೂ ಕೂಡ ನಾ ಗ್ರಾಮ ಠಾಣದ ಅಧಿಕಾರಿಗಳ್ನೂ ನಮ್ಮ ಇನ್ಸ್ಪೆಕ್ಟರ್ ಸಾಹೇಬ್ರು ಸರ್ಕಲ್ ಹತ್ರನೂ ನಾನು ಕೇಳ್ಕೊತಾ ಇದ್ದೀನಿ. ನಾನೊಂದು ಹೆಣ್ಣು ಮಗುವಾಗಿದ್ದೀನಿ, ನಮಗೆ ರಕ್ಷಣೆ ಕೊಡಿ, ಈ ಥರ ಹಿಂಗೆಲ್ಲ ರೌಡಿಸಮ್ ಮಾಡ್ತಾವ್ರಲ್ಲ ಅವ್ರಿಗೆಲ್ಲ ಒಂದು ಸ್ವಲ್ಪ ಮಟ್ಟ ಹಾಕಿ ಅಂತ ಹೇಳ್ತಾ ಇದ್ದೀನಿ.
ಯಾರ್ಯಾರು ಹಲ್ಲೆ ಮಾಡ್ತಾ ಇರೋದಮ್ಮ ನಿಮ್ಮ ಮೇಲೆ? ಹೆಸರುಗಳೇನಾದ್ರು
ಹೆಸರು ಹೇಳಕ್ಕ.
ಆ ಹೆಸ್ರುಗಳೆಲ್ಲ ಗೊತ್ತು.
ಗೊತ್ತಿದೆಯಾ ಅವ್ರದ್ದು? ಹೇಳು.
ಶ್ರೀನಿವಾಸ, ಪುಟ್ಟರಾಜ, ರಾಮಕೃಷ್ಣ, ಬಸವರಾಜ, ಆಮೇಲೆ ಇವುದು ಕೃಷ್ಣಪ್ಪ, ಆಮೇಲೆ ಹೆಂಗಸ್ರುಗಳು ಬಂದ್ಬಿಟ್ಟು ಹೇಮಲತಾ, ಲಕ್ಷ್ಮಮ್ಮ, ಆಶಾ, ಭಾಗ್ಯ ಅನ್ನೋರು ಇವತ್ತು ನನ್ನ ಮೇಲೆ ಹಲ್ಲೆ ಮಾಡಿರ್ತಾರೆ. ಇದೆಲ್ಲನೂ ನಮಗೆ ಇದೆಲ್ಲ ಹರಾಸ್ಮೆಂಟ್ ಮಾಡಿ ಕೆಳಗಡೆ ಹಾಕ್ಕೊಂಡು ಅವನು ಕಾಲಲ್ಲೆಲ್ಲ ಒದ್ದಿರ್ತಾನೆ. ಆ ಸೀನಾ ಅನ್ನೋನು ನನ್ನ ಕಾಲು ಕಾಲಲ್ಲೇ ಒದ್ದಿರ್ತಾನೆ, ಕಾ ಇದ್ರ ಮೇ ಎದೆಗೆಲ್ಲನೂ ಹೊಡೆದಿರ್ತಾನೆ ಅವನು, ಸೀರೆ ಎಲ್ಲ ಹಿಡಿದು ಎಳ್ದಾಕಿರ್ತಾರೆ. ಆದರೂ ಕೂಡ ನಮ್ಮ ಇದರಲ್ಲಿ ಹೆಣ್ಮಕ್ಳಿಗೆ ರಕ್ಷಣೆ ಅನ್ನೋದೇ ಇಲ್ವಾ ಅಂತ ಕೇಳ್ಕೊತಾ ಇದ್ದೀನಿ ಎಲ್ರಿಗೂ.
ಈ ಜಾಗಕ್ಕೆ ಬರ್ಬೇಕಾ ಬರಬೇಡ ಅಂತ ಜೀವ.
ನನಗೆ ಈ ಜಾಗಕ್ಕೆ ಬರಬೇಡ್ರಿ, ನೀವು ಬರಬಾರ್ದು, ಈ ಜಾಗ ನಮ್ಮದೇನೇನೆ ಅಂತ ಹೇಳ್ಬಿಟ್ಟು ಎಲ್ಲ ದಾಖಲಾತಿಗಳು ಇದ್ದರೂ ಕೂಡ ಇದು ನಮ್ಮದೇ ಜಾಗ, ಈ ಜಾಗಕ್ಕೆ ಬಂದರೆ ನಿನ್ನ ಕೊಲೆ ಮಾಡ್ತೀವಿ, ನೀನು ಇದು ಮಾಡ್ತೀವಿ ಅಂತ ಹೇಳ್ಬಿಟ್ಟು ನನಗೆ ಪ್ರಾಣ ಬೆದರಿಕೆ ಹಾಕ್ತವ್ರೆ. ಆದರೂ ಕೂಡ ನನಗೆ ಅಲ್ಲ ಅವಾಗ ಅವಾಗೇನೇ ಅವ್ರನ್ನ ಇವ್ರನ್ನೆಲ್ಲ ಬಿಟ್ಟು ನನಗೆ ಬೇರೆ ಕಡೆಯಿಂದ ಫೋನ್ಗಳು ಮಾಡಿಸೋದು, ಬೆದರಿಕೆ ಹಾಕ್ಸೋದು, ದಾರಿ ಕಾಯೋದು ಎಲ್ಲ ರೀತಿಯಾಗೂ ಮಾಡ್ತಾವ್ರೆ. ಅದಕ್ಕೋಸ್ಕರ ನಾನು ಗೃಹ ಮಂತ್ರಿಗಳಿಗೂ ನಾನು ಪತ್ರ ಬರೆಸಿದ್ದೀನಿ, ನಾನು ಎಸ್ ಪಿ ಸಾಹೇಬ್ರಿಗೂ ಕೂಡ ನಾನು ಅವ್ರಿಗೆ ಮನವಿ ಮಾಡ್ಕೊಂಡಿದ್ದೀನಿ.
ಟೇಷನ್ನಾಗೂ ನಾವು ಇದು ಮಾಡಿದ್ವಿ. ನೆಲಮಂಗ್ಲ ಟೇಷನ್ನಾಗ ಒಂದು ಠಾಣೆ.
ನೆಲಮಂಗ್ಲ ಟೇಷನಲ್ಲೂ ಕೂಡ ನಾನು ಒಂದು ಇದು ಮಾಡಿದ್ದೀನಿ. ನನಗೆ ಅಶ್ಲೀಲವಾದಂಥ ಮೆಸೇಜನ್ನು ಕಳಿಸ್ತಾಯಿದ್ರು, ಫೋಟೋಗಳ್ನೆಲ್ಲ ಹಾಕ್ತಾಯಿದ್ರು, ಅದೆಲ್ಲ ಮಾಡ್ತಾಯಿದ್ರು. ಅವಾಗೂ ಕೂಡ ನೆಲಮಂಗ್ಲ ಟೇಷನ್ಗೆ ಹೋಗಿ ನಾನು ಒಂದು ಕಂಪ್ಲೇಂಟ್ ಕೊಟ್ಟು ಅಲ್ಲೂ ಕೂಡ ನಾನು ಹೇಳ್ಬಿಟ್ಟು ಬಂದಿದ್ದೀನಿ. ಇವ್ರದ್ದು ತುಂಬ ತುಂಬಾ ಜಾಸ್ತಿ ಆಗಿದೆ. ನನಗೇನಾದರೂ ನಾಳೆ ಹೆಚ್ಚು ಕಮ್ಮಿ ಆದರೆ ಇವರೇ ಜವಾಬ್ದಾರರು, ಇಷ್ಟು ಜನನೂ ಜವಾಬ್ದಾರರು, ಇವರು ಇವರೇ ಹೊಣೆ ಹೊತ್ಕೊಬೇಕು.
ಇದು.
ಆಮೇಲೆ ರೇಣುಕಯ್ಯ ಅಂತ ಒಬ್ಬ ಇದ್ದಾನೆ, ಅವಂದೇ ಜಾಸ್ತಿ ಇದು. ಇದನ್ನೆಲ್ಲ ಕುತಂತ್ರ ಮಾಡ್ತಾರನೇ ಅವನು ಅವನು ಅವನ ಮಗ ಅವದೆಲ್ಲನೂ. ಅವ್ರ ಹತ್ರ ಯಾವ ಡಾಕ್ಯುಮೆಂಟು ಇಲ್ಲ. ನಾನು ಅವ್ರ ಡಾಕ್ಯುಮೆಂಟ್ ಇದ್ದರೆ ಕೋರ್ಟಿಗೆ ತೊಗೊಂಬರಲಿ, ಕಾನೂನು ಪ್ರಕಾರದಲ್ಲಿ ನನ್ನ ಮೇಲೆ ಜ ಕ್ರಮ ಜರುಗಿಸ್ಲಿ, ನಾನು ನಾನು ನ್ಯಾಯಾಲಯಕ್ಕೆ ತಲೆ ಬಾಗ್ತೀನಿ. ಏನು ಅವ್ರ ಹತ್ರ ಏನು ಇಲ್ದಿರನೇ ನನಗೆ ಈ ಥರ ಒಂದು ಹೆಣ್ಣೆಂಗಸು ಅಂದ್ಬಿಟ್ಟು ನನ್ನ ಬಗ್ಗೆ ಈ ಥರ ಹಿಂಗೆಲ್ಲ ಅಪಪ್ರಚಾರ ಮಾಡ್ಕೊಂಡು ಇದು ಮಾಡ್ಕೊಂಡು ಸುಳ್ಳುಗಳ್ನ ಹೇಳ್ಕೊಂಡು ಸುಳ್ಳು ಕಂಪ್ಲೇಂಟ್ ಕೊಡೋದು, ಸುಳ್ಳು ಎಫ್ ಐ ಆರ್ ಹಾಕ್ಸೋದು ನನ್ನ ಮೇಲೆ, ಸುಮ್ಮ ಸುಮ್ಮನೆ ಬಂದ್ಬಿಟ್ಟು ಕಂಪ್ಲೇಂಟ್ಗಳು ಕೊಡಿಸೋದು ನನ್ನ ಮೇಲೆ. ನಾನೇನೂ ಮಾಡಿರಲ್ಲ. ಏ ಬೆಳಿಗ್ಗೆ ಇದ್ದರೆ ಬಾರಮ್ಮ ನಿನ್ನ ಮೇಲೆ ಕಂಪ್ಲೇಂಟ್ ಇದೆ, ಏ ಬಾರಮ್ಮ ನಿನ್ನ ಮೇಲೆ ಎಫ್ ಐ ಆರ್ ಇದೆ ಅಂತ ಕರೀತಾರೆ. ಸುಳ್ಳು ಸುಳ್ಳು ಎಫ್ ಐ ಆರು, ಸುಳ್ಳು ಸುಳ್ಳು ಕೇಸು ಏನಕ್ಕೆ ಹಾಕ್ಸ್ತಾರೆ ನನಗೆ ಹೇಳ್ರಿ?
ಸರಿ, ಬರಬೇಕು ಸ್ಟೇಷನ್ಗೆ.
ಎಷ್ಟು ಸರಿ ನಾನು ಟೇಷನ್ಗೆ ಬರಬೇಕು? ಎಷ್ಟು ಜನ ನಾವು ಒಂದು ಹೆಣ್ಮಗು ಎಷ್ಟು ಜನ ರೌಡಿಗಳ್ನ ಇಟ್ಕೊಂಡಿರ್ಬೋದು? ಇದ್ದರೆ ನಮ್ಮ ಅಣ್ಣನ ಮಕ್ಳಿಬ್ಬರು ನನ್ನ ಜೊತೇಲಿ ಇರ್ತಾರೆ, ಇನ್ಯಾರೂ ನಮ್ಮ ಜೊತೇಲಿ ಇರಲ್ಲ. ಇರೋರೇ ನಾವು ಎರಡು ಜನ ಮೂರು ಜನ, ಅವ್ರು ಇರ್ತಾರೆ ಒಂದು ಹತ್ತು ಜನ ಹದಿನೈದು ಜನ. ಸುತ್ತಮುತ್ತ ಹಳ್ಳಿಯವ್ರನ್ನೆಲ್ಲರೂ ಕರ್ಕೊಂಬತ್ತಾರೆ, ಎಲ್ಲ ರೌಡಿಗಳ್ನ, ನೆಲಮಂಗಲದಾಗಿರೋ ರೌಡಿಗಳ್ನೆಲ್ಲ ಕರ್ಕೊಂಬತ್ತಾರೆ. ಅವನು ಹೇಳಿದ್ದಾನೆ ಸಿ ಡಿ ಮಾಡಿಕೊಟ್ಟಿದ್ದೀವಿ, ನೆಲಮಂಗಲದಲ್ಲಿರೋ ಅಂಡೆಪೇಟೆಯಲ್ಲಿರೋ ರೌಡಿಗಳ್ನೆಲ್ಲ ಕರ್ಸ್ಕೊಂಬತ್ತೀನಿ ಅಂತಲೂ ಹೇಳವನೆ. ಇದೇ ಟೇಷನಲ್ಲೇ ಇವನ ಮೇಲೆ ನಾನು ಕಂಪ್ಲೇಂಟ್ ಕೊಟ್ಟಿದ್ದೀನಿ, ಎಲ್ಲ ಮಾಡಿದ್ದೀನಿ, ಆದರೂ ಅವನ ಮೇಲೆ ಏನೂ ಆಕ್ಷನ್ ತೊಗೊಂಡಿಲ್ಲ. ಎತ್ತಾಕಿ ಆಪ್ರೇಟರ್ಗಳಿಗೆಲ್ಲ ಹೊಡೆದಿದ್ದಾರೆ. ನನ್ನ ಜಮೀನಲ್ಲಿ ನಾನು ಕೆಲಸ ಮಾಡಿಸ್ತಾ ಇದ್ದೀನಿ, ಅವ್ರೇನು ಮಾಡ್ತಾ ಇಲ್ಲ. ನನ್ನ ಜಮೀನಲ್ಲಿ ಸುಮ್ಮನೆ ನಿಂತಿರೋ ಜೆ ಸಿ ಬಿ ಬಂದು ಒಂದು ಹತ್ತು ಹದಿನೈದು ಏಳೆಂಟು ಜನ ಬಂದು ಹಿಡ್ಕೊಂಡು ಹೊಡೆದಿದ್ದಾರೆ. ಅವ್ರಿಗೆ ಎಲ್ಲ ಹೊಡೆದಾಕಿದ್ದಾರೆ. ಎಲ್ಲನೂ ಸಾಕ್ಷಿ ಸಮೇತವಾಗೂ ನಾನು ಇದು ಮಾಡಿರ್ತೀನಿ, ಎಲ್ಲ ಕೊಟ್ಟಿರ್ತೀನಿ ನಾನು, ಎಲ್ಲ ದಾಖಲಾತಿನೂ ವಿಡಿಯೋ ಫೋಟೋಸು ಎಲ್ಲನೂ ನಾನು ಸಬ್ಮಿಟ್ ಮಾಡಿರ್ತೀನಿ. ಎಲ್ಲನೂ ಕೇಳ್ಕೊತಾ ಇದ್ದೀನಿ. ನಮ್ಮ ಸನ್ಮಾನ್ಯ ಇವರು ಗೃಹ ಸಚಿವರು ಸರ್ಗೆ ನಾನು ದಯವಿಟ್ಟು ಕೇಳ್ತಾ ಇದ್ದೀನಿ, ನೀವು ಎಷ್ಟು ಬೇಗ ಹೆಣ್ಮಕ್ಳು ರಕ್ಷಣೆಗೆ ನಿಲ್ತೀರೋ ಅಷ್ಟು ಹೆಣ್ಮಕ್ಳು ಸುರಕ್ಷಿತವಾಗಿರ್ತಾರೆ. ಈ ಪುಡಿ ರೌಡಿಗಳ್ನೆಲ್ಲ ಸ್ವಲ್ಪ ಮಟ್ಟ ಹಾಕಿ ಇವ್ರಿಗೆಲ್ಲ ಮಾಡಿ.
ಕಂದಾಯ ಕಂದಾಯ.
ನಂದೆಲ್ಲ ಖಾತಾ ಕಂದಾಯ ಕಟ್ಟಿದ್ದೀನಿ, ನಂದೆಲ್ಲನೂ ಗೌರ್ಮೆಂಟ್ದು ಏನಿದೆಯೋ ನನ್ನೇ ಕೂಡ ಆಧಾರ್ ಲಿಂಕ್ ಆಗಿದೆ ನಂದು, ಆಧಾರ್ ಲಿಂಕು ಕೂಡ ಆಗಿದೆ ನಂದು ಇದ್ರ.